ನಮಸ್ಕಾರ ವೀಕ್ಷಕರೇ, GTV ಕನ್ನಡಕ್ಕೆ ಸ್ವಾಗತ. ನಾನು ಮನೀಷಾ. ಓರ್ವನ ಕೊಲೆ, ಐವರು ಅಂದರ್. ಮಹಿಳೆಯೊಂದಿಗೆ ಅನೈತಿಕ ಸಂಬಂಧದ ಹಿನ್ನೆಲೆ ವ್ಯಕ್ತಿಯೋರ್ವನನ್ನು ಕೊಲೆಗೈದು ನಂತರ ಶವವನ್ನು ಜಮೀನಿನಲ್ಲಿ ಮುಚ್ಚಿ ಹಾಕಿದ ಘಟನೆ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ಹಿರೇಬೇವನೂರು ಗ್ರಾಮದ ತೋಟದ ಮನೆಯಲ್ಲಿ ನಡೆದಿದೆ. ಹಿರೇಬೇವನೂರು ಗ್ರಾಮದ 61 ವರ್ಷದ ದೌಲತ್ ರಾಯ್ ಬಿರಾದಾರ್ ಕೊಲೆಯಾದ ವ್ಯಕ್ತಿ. ಇನ್ನು ಕಾಶಿನಾಥ್ ಬಾಸಗಿ, ಬಸವರಾಜ್ ಬಾಸಗಿ, ಷಣ್ಮುಖಪ್ಪ ಬಾಸಗಿ, ಧರೆಪ್ಪ ಬಾಸಗಿ, ಕರಿಬಸಪ್ಪ ಕಿಲಾರಿ ಎಂಬುವರು ಬಂಧಿತ ಆರೋಪಿಗಳು. ಇನ್ನು ಕಾಶಿನಾಥ್ ಬಾಸಗಿ ಪತ್ನಿ ಕಸ್ತೂರಿಯೊಂದಿಗೆ ಅನೈತಿಕ ಸಂಬಂಧ ಹೊಂದಿದ್ದ ದೌಲತ್ ರಾಯ್ ಬಿರಾದಾರ್ನನ್ನು ಐವರು ಸೇರಿ ಕಳೆದ ಫೆಬ್ರವರಿ 22ರಂದು ಕಸ್ತೂರಿಯ ಮೂಲಕ ದೌಲತ್ ರಾಯ್ನನ್ನು ಕರೆಸಿಕೊಂಡು ಕೊಲೆಗೈದಿದ್ರು. ಅದಕ್ಕಾಗಿ ಇಂಡಿ ತಹಸೀಲ್ದಾರ್ ನೇತೃತ್ವದಲ್ಲಿ ಜಮೀನಿನಲ್ಲಿ ಅಡಗಿಸಿ ಇಟ್ಟ ಶವವನ್ನ ಹೊರತೆಗೆದು ಮರಣೋತ್ತರ ಪರೀಕ್ಷೆ ಪ್ರಕ್ರಿಯೆಗೆ ಒಳಪಡಿಸಲಾಗಿದೆ. ಈ ಕುರಿತು ಇಂಡಿ ಗ್ರಾಮೀಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಜರಾ ಜುಮ್.
ಅಲ್ಲೇ ಮೊಬೈಲ್ ಕೆಸಲತ್ತಾರ ಬಲ್ಲಲ್ಲಿ ಕಸ್ಕೊಂಡಾರ.
ನಾ ಫೋನ್ ಮಾಡೀನಿ, ಡೈರೆಕ್ಟ್ ಫೋನ್ ಮಾಡಿ ಅವ್ರ ಕೈಲಿ ಹೇಳಿಸ್ಲಿಕ್ಕೆ ಹಚ್ಚೀನಿ.
ಹಿಂಗೆ.
ಹ್ಞೂ
2 मिनट का कर ले।
ಹ್ಞೂ. सदामा तुम्हारा झूठे होता बोले तो मतलब ये सर कहाँ गए तो?
ವಿವಿಧ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವಂತೆ ಆಗ್ರಹಿಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ. ವಿಜಯಪುರ ಜಿಲ್ಲೆಯ ಕೋಲಾರ ತಾಲೂಕಿನ ರೋಣಿಹಾಳ್ ನವನಗರದ ಮಡ್ಡಿಯಲ್ಲಿ ಕನಿಷ್ಠ 150ಕ್ಕೂ ಅಧಿಕ ಬಡ ಕುಟುಂಬಗಳು ಸುಮಾರು ವರ್ಷಗಳಿಂದ ವಾಸವಾಗಿದ್ದಾರೆ. ಇವರಿಗೆ ಮುಖ್ಯವಾಗಿ ಮಹಿಳೆಯರ ಶೌಚಾಲಯ, ಗಟಾರ್, ರಸ್ತೆ, ಕುಡಿಯುವ ನೀರಿನ ವ್ಯವಸ್ಥೆ ಹೀಗೆ ಅನೇಕ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವಲ್ಲಿ ಗ್ರಾಮ ಪಂಚಾಯತ್ ಸಂಪೂರ್ಣವಾಗಿ ವಿಫಲವಾಗಿದೆ. ಹಲವು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೇವಲ ಭರವಸೆಯನ್ನು ಕೊಡುತ್ತಿದ್ದಾರೆ ಹೊರತು ಯಾವುದೇ ರೀತಿ ಕೆಲಸವನ್ನ ಮಾಡ್ತಾ ಇಲ್ಲ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡಲಿ ಎಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಗ್ರಾಮದ ಮಹಿಳೆಯರು ಮತ್ತು ರಾಷ್ಟ್ರೀಯ ರಿಪಬ್ಲಿಕ್ ಸೇನಾ ಸಮಿತಿ ಸಂಘಟನೆಯ ಬೆಂಬಲದೊಂದಿಗೆ ಮನವಿ ಸಲ್ಲಿಸಲಾಯಿತು.
ಜರ ಒಟ್ಟು ರೌಂಡ್ ಆಗ್ರಿ, ಒಟ್ಟು ಮಂದಿ ಭಾಳ ಕಾಣ್ಲಿ, ಗುಂಪಾಗಿ ನಿಂತ್ರೆ ಹಂಗ ಜರ ಬಿಡ್ಸಿ.
ಅದ್ರ ಸಲುವಾಗಿ ನಮಗ ಗೌಟನದು ಮತ್ತ ಚೇಂಬರ್, ನಮಗ್ ಮನಿ ಒಂದ್ ಶೌಚಾಲಯ ಮಾಡ್ಕೊಂತಾರ. ಶೌಚಾಲಯದ ಬಗ್ಗೆ ಓಣಿಗ್ ಒಂದ್ ಚೇಂಬರ್ ಇದ್ರೆ ನಾವ್ ಶೌಚಾಲಯ ಮಾಡ್ಕೊಳಕ ಇದು ಇರ್ತೈತ್ರಿ. ಮತ್ ನಮ್ಗ್ ಶೌಚಾಲಯದ ಏನೋ ನಮ್ಗ ಸವಲತ್ತ ಇಲ್ರಿ ಅದ್ರೊಳಗ. ನಮ್ಗ್ ಚೇಂಬರ್ ಇದ್ರ ನಾವ್ ಸವಲತ್ ಮಾಡ್ಕೋಬಹುದು.
ಎಲ್ರಿ ಯಾವ್ರಾಗ್ರಿ ಅದು?
ರೋಣಾಳ ಗ್ರಾಮದಾಗ್ರಿ. ಅದ್ರ ಸಲುವಾಗಿ ನಮ್ಗ ಶೌಚಾಲಯದ ಬಾಳ ಇದು ಐತ್ರಿ. ನಮ್ಗ ಗೌಟನ ಶೌಚಾಲಯ ಬೇಕು. ನಮ್ಗ ಈಗ ದನ ಕರ ಇದ್ರ ನಮ್ಗ್ ತಿಪ್ಪಿ ಹೋಗ್ಕೊಳಕದು ನಮಗ್ ಅನುಕೂಲ ಏನೂ ಇಲ್ರಿ.
ಅಲ್ಲಿ ಪಂಚಾಯತಿ ಅವ್ರಿಗೆ ಏನು ಅದ್ರ ಬಗ್ಗೆ ಗಮನ?
ನಾವ್ ಪಂಚಾಯತಿಯಾಗ ಹೋಗಿ ಹೋಗಿ ನಮ್ಗ ಸಾಕಾಗೈತ್ರಿ. ಅದ್ರೊಳಗ ಏನು ನಮ್ಗ್ ಕೇರ್ ಮಾಡಂಗಿಲ್ರಿ ಅವ್ರು.
ಏನಂತಾರ್ರಿ?
ಏನ್ ನಮ್ಗ್ ಜಾಗನೇ ಇಲ್ಲ ಅಂತ ಹೇಳ್ತಾರ್ರಿ ಅವ್ರು. ಅದ್ರ ಸಲುವಾಗಿ ನಮ್ಗ
ನಿಮ್ ಜಾಗ ಐತ್ರಿ?
ಅವ್ರಿಗೆ ಮತ್ ಎಲ್ಲಿದ್ದೆಲ್ಲ ಅವ್ರು ತಗೊಂಡ್ ಮಾಡ್ಕೊಡ್ಬೇಕ್ರಿ ನಮಗ. ಮತ್ ಜಾಗ ಐತಿ ಅಂತ ಕೇಳಿದ್ರ ನಮ್ನ ಕೇಳ್ತಿದ್ರ ನಾವ್ ಇಲ್ಲಿ ಯಾಕೆ ಬರೋದಕ್ಕೈತ್ರಿ? ಅದ್ರ ಸಲುವಾಗಿ ನಮಗ್ ಗೋರ್ಮೆಂಟ್ ಶೌಚಾಲಯ ಬೇಕ್ರಿ. ನಮಗ ಓನ್ ನಮ್ದ್ ಹಳ್ಳಿ ಐತಿ, ನಮಗ್ ರಸ್ತಾದು ಏನು ಸರಿ ಇಲ್ರಿ ಅಲ್ಲಿ. ಮತ್ತ ರಸ್ತಾ ಸರಿ ಇದ್ರ ಮತ್ತ ಓಣಿಗ್ ಒಂದ್ ಚೇಂಬರ್ ಇದ್ರ ನಾವ್ ಚೇಂಬರ್ ಮಾಡ್ಕೊಂಡು ಮನಿಗ್ ಶೌಚಾಲಯ ಮಾಡ್ಕೋತೇವ್ರಿ. ಮತ್ತ್ ಶೌಚಾಲಯ ವ್ಯವಸ್ಥೆ ಇರ್ಲಿಲ್ಲ ಅಂದ್ರ ನಾವ್ ಹೆಂಗ್ ಮಾಡ್ಕೊಳ್ಬೇಕೈತ್ರಿ?
ನಿಮ್ಮ ಹೆಸರು ಹೇಳ್ರಿ.
ಗಿರ್ಜಾ ಗಾಯಕ್ವಾಡ್ರಿ, ಗಿರ್ಜಾ ಮಹಾದೇವ್ ಗಾಯಕ್ವಾಡ್ರಿ.
ಸಾರ್ವಜನಿಕ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ. ಯಾವುದೇ ರಾಜಕೀಯ ಇರಲಿ, JDS ಇರಲಿ, BJP ಇರಲಿ, ಕಾಂಗ್ರೆಸ್ ಇರಲಿ, ಯಾವುದಕ್ಕೂ ನಾನು ಒಂದು ಸಪೋರ್ಟ್ ಆ ಥರ ಮಾಡಲಾರ್ದೆ ನನ್ನ ಸಾರ್ವಜನಿಕರಿಗೆ, ನನ್ನ ಬಡ ಕುಟುಂಬದವರಿಗೆ ನಾನು ಬೆಂಬಲ ಕೊಡ್ತಾ ಇದ್ದೀನಿ. ನನ್ನ ರಾಷ್ಟ್ರೀಯ ರಿಪಬ್ಲಿಕನ್ ಸೇನಾ ಸಮಿತಿಯ ಮೂಲಕ ನಾವು ಅವರಿಗೆ ಸೂಕ್ತವಾದ ಒಂದು ಬೆಂಬಲ ಕೊಡ್ತಾ ಇದ್ವಿ. ಮುಂದಿನ ದಿನಮಾನದಲ್ಲಿ ಎಲ್ಲ ಅಧಿಕಾರಿಗಳಿಗೆ ಮನವಿ ಮಾಡ್ಕೊಳ್ಳೋದು ಇಷ್ಟೇ, ಬಡವರು ಯಾರಿದ್ದಾರೆ, ಕಡು ಬಡವರು ಯಾರಿದ್ದಾರೆ, ಅವರು ಬಡವರು ಇದ್ದಾರಾ ಇಲ್ವೋ ತನಿಖೆ ಮಾಡಿ ಅವರಿಗೆ ಒಂದು ಗೂಡನ್ನು ಕಲ್ಪಿಸುವ ಮೂಲಕ, ನೀರಿನ ವ್ಯವಸ್ಥೆ ಮೂಲಕ ಒದಗಿಸುವ ತಮ್ಮಲ್ಲಿ ಕಳಕಳಿಯಿಂದ ಬೇಡ್ಕೊಂತ ಇದ್ದೇನೆ.
ಈಗ ಸಮಸ್ಯೆ ಹೇಳ್ರಿ ಸರ್, ಈಗ ಎದಕ್ ಬಂದಿರಿ ಅದ ಹೇಳ್ರಿ.
ಸಮಸ್ಯೆ ಹೇಳ್ರಿ, ಎದ್ರ ಬಗ್ಗೆ ಬಂದಿರ ಅದನ್ನ ಹೇಳ್ರಿ.
ಇದು ರೋಣಾಳ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಇದೆ, ಶೌಚಾಲಯ ಇದೆ ಮತ್ತು ಅಲ್ಲಿ ವ್ಯವಸ್ಥೆ ಸರಿ ಇಲ್ಲ.
ಎಷ್ಟು ವರ್ಷದಿಂದ?
ಇದು ಮಿನಿಮಮ್ ಅಂದ್ರೆ ಒಂದು 5, 6, 7 ವರ್ಷದಿಂದ ಸಮಸ್ಯೆ ಇದೆ.
ಇನ್ನ ತಕ
ಇನ್ನ ತನಕ ಯಾರು ಸ್ಪಂದನೆ ಮಾಡಿದ್ದಿಲ್ಲ ಅನ್ಸುತ್ತೆ. ಬರ್ತಾರ, ಆಶ್ವಾಸನೆ ಕೊಡ್ತಾ ಇದಾರ, ಹೋಗ್ತಾ ಇದಾರ. ಅದನ್ ಬಿಟ್ರೆ ಏನು ಆಶ್ವಾಸನೆ ಅಷ್ಟೇ ಕೊಡ್ತಾರ. ಏ ಇವತ್ ಬರ್ತೀನಿ, ನಾನು ಮಾಡ್ಕೊಡ್ತೀನಿ, ಮಾಡ್ತೀನಿ ಅನ್ನೋದ್ ಬಿಟ್ರೆ ಇನ್ನೇನಿಲ್ಲ. ಪಾಪ ಹೆಣ್ಮಕ್ಳು ಪಂಚಾಯತಿಗೆ ಹೋಗುದು ಬರುದು, ಇವತ್ತು ನನಗ ನ್ಯಾಯ ಸಿಗುತ್ತೆ ನಾಳೆ ಸಿಗುತ್ತೆ ಅನ್ನೋದು ಕಾಲ ಕಳೆಯುವ ಮೂಲಕ ಅವ್ರು ಗೂಡು ಕಟ್ಕೊಂಡಿದ್ದಾರೆ.
ನಿಮ್ಮ ಹೆಸರು ಹೇಳ್ರಿ?
ಮಾಜಿ ಜಿಲ್ಲಾಧ್ಯಕ್ಷ ರಮೇಶ್ ಉಗಾರ್ ಅಂತ.
ಮನಿ ಇಲ್ರಿ, ಮತ್ ದಿನ ದುಡ್ಕೊಂಡ್ ತಿನ್ನಾಕ ಹೋಗೋರ್ ನಾವ, ದಿನ ದುಡಿತನ ನೆಲೆ ಇಲ್ಲ. ಅಷ್ಟ್ ಮನಿದು ಪ್ರಾಬ್ಲಮ್ ಐತ್ರಿ.
ಏನೇನು ಪ್ರಾಬ್ಲಮ್ ಐತ್ರಿ ನಿಮಗ ಊರಾಗ?
ಸಮಸ್ಯೆ ಐತಿ ಹೇಳ್ರಿ ಅಲ್ಲಿ.
ಊರಾಗ ಸಮಸ್ಯೆ ಪಂಚಾಯತಿಗೆ ಹೋಗಿ ಹೇಳಿದ್ರ ಒಟ್ಟ ಕೇರ್ ಮಾಡಂಗಿಲ್ರಿ.
ಏನ್ ಹೇಳಿದ್ರಿ ಪಂಚಾಯತ್?
ಪಂಚಾಯತಿ ನಾವ್ ಜಾಗದು ಹೇಳಿದೇವ್ರಿ.
ಹಾ.
ಮತ್ ನಮ್ ಮನಿ ವರ್ಷ ತನ ಆಯ್ತು ಅರ್ಜಿ ಹಾಕಿದ್ರು ನಮ್ಗೆ ಏನು ದಾದ ಮಾಡಲ್ರಿ ಅವ್ರು.
ಹ್ಮ್.
ಮತ್ ಹೋಗಿ ಕೇಳಿದ್ರೆ ಏನು ಕೇಳ ಮಾಡಂಗಿಲ್ರಿ ಹೆಣ್ಮಕ್ಳು. ನಾವ್ರಿ ಏನ್ ಮಾಡೋಣ್ರಿ ಕೇಳಿದ್ರಲ್ಲಿ.
ಮುಖ್ಯವಾಗಿ ಸಮಸ್ಯೆ ಏನಿದಾವ್ರಿ ಅಲ್ಲಿ?
ಸಮಸ್ಯೆ ಸಂಡಾಸು ರೀ, ಸಂಡಾಸ್ಕ ಜಾಗ ಇಲ್ರಿ.
ಹ್ಮ್.
ಇಷ್ಟ್ ದಿನ ಐತ್ರಿ ಬೈಲ, ಈಗ ಅವ್ರು ಕುಂದ್ರಸ್ ಕೊಡೋಲಾಗ್ಯಾರ್ರಿ. ಅಂದ್ರ ಈಗ ಜಾಗನೂ ಇಲ್ರಿ, ಇಲ್ಲಿ ಎಲ್ಲಿ ಹೋಗುದ್ರಿ? ನೀರಿಲ್ಲ. ಮತ್ತ ಅವ್ರಿಗೆ ಸಮಸ್ಯೆ ಒಟ್ಟ ನೀರೇ ಇಲ್ರಿ. ಒಂದ್ ದಿವ್ಸ ಬಿಡ್ತಾರ, ಒಂದ್ ದಿವ್ಸ ಬಿಡಲ್ರಿ.
ಸಂಬಂಧಪಟ್ಟ ಅಧಿಕಾರಿಗಳು ಹೋಗಿ ಏನ್ರ ಗಮನಕ್ಕೆ ತಂದಿರೇನ್ರಿ?
ಏನು ಇಲ್ರಿ ಸರ್, ಅವ್ರಿಗೇನು ಹೇಳೇ ಇಲ್ರಿ ನಾವ. ಅದ್ ಕುಂದ್ರಸ್ಯಾರ ಕರೆ ಏನು ಕುಂದ್ರ ನೀರದು ಏನು ಸಮಸ್ಯೆ ಭಾಳ ಗಟ್ರ ಅದು ಏನು ಇಲ್ರಿ. ಈಗ ಒಂದ್ ಒಡ್ದೈತ್ರಿ ಅದ, ಅವ ನೀರ ಕುಡಿತೇವ್ರಿ, ನಳಕ್ ಬರ್ತಾವ್ರಿ. ಯಾವ ಒಂದ್ ದಿವ್ಸ ಬಿಟ್ಟು ಒಂದ್ ದಿವ್ಸ.
ಒಟ್ಟಲ್ಲಿ ಏನ್ ಆಗ್ಬೇಕು ನಿಮಗೆ?
ನಮಗ ಸಂಡಾಸು ಇದು ಆಗ್ಬೇಕ್ರಿ, ಶೌಚಾಲಯ ಬೇಕ್ರಿ, ಖುಲ್ಲಾ ಜಾಗಕ್ಕೆ.
ಏನು?
ಬೈಲು ಜಾಗದಾಗ ಹೋಗ್ತೀವಿ. ಬೈಲು ಜಾಗದಾಗ ಅವರು ಹೊಲದವ್ರು ಹೊಲ ಮಾಡ್ಕೋತೀವಿ. ಈಗ ಅಂಕ ಒಂದ್ ತಿಂಗ್ ಟೈಮಿಂಗ್ ಕೊಟ್ಟಾರ ನಮಗೆ. ಒಂದ್ ತಿಂಗಳ ಆದ ನಂತರ ನಮ್ಗೆ ಎಲ್ಲಿ ಕುಂದ್ರಾಕ ಹೆಣ್ಣು ಮಕ್ಳಿಗೆ ಮರ್ಯಾದೆ ಇಲ್ಲ. ಎಲ್ಲಿ ಕುಂತ್ರು ಅವರು ಜಾಗದವ್ರನ್ನ ಬೈತಾರ. ಮತ್ತ ಜಾಗದವ್ರನ್ನ ಬೈತಾರ. ಪಂಚಾಯತಿಗೆ ಹೋದ್ರ ಪಂಚಾಯತಿ ಅವ್ರ ಏನ್ ಹೇಳ್ತಾರ, ನೀವು ಮ್ಯಾಗ ಹೋಗಿ ಜಾಗ ಕೇಳ್ರಿ. ಅವ್ರ ಕಡೆನು ತಪ್ಪಿಲ್ಲ, ಪಂಚಾಯತಿ ಅವ್ರ ಕಡೆನು. ಪಂಚಾಯತಿ ಅವರು ಐತಿ, ಆದ್ರ ಜಾಗ ಇಲ್ಲಿ ನಮ್ಗೆ ತೋರ್ಸಾಕಿಲ್ಲ. ಅದಕ್ಕೆ ಮನಿ ಮಗ್ಲ ನೀವು ಶೌಚಾಲಯ ಕಟ್ಕೋರಿ. ಮನಿ ಮಗ್ಲ ಶೌಚಾಲಯ ಕಟ್ಕೊಂಡ್ರ ಬಾತ್ರೂಮ್ ನೀರಿಗೆ ಹೋಗುದಿಲ್ರಿ, ಬಚ್ಚ ನೀರ್ ಹೋಗಾಕ ಜಾಗ ಇಲ್ಲ, ಮತ್ತ ಅದ್ರ ಚಂಬೋರ್ ಇಲ್ಲ, ಮುಂದೊಂದ್ ಸಪ್ಲೈ ಮಾಡೋದಿಲ್ಲ. ಅದೇನ್ ಹಳ್ಳಿ ಐತ್ರಿ, ಸಿಟಿ ಐತ್ರಿ, ಆ ಚಂಬೋರ್ಗಳು ಬಂದು ತುಂಬಾನ ಸಪ್ಲೈ ಮಾಡಿ ತಗೊಂಡ್ ಹೋಗ್ತಾರ ಅನ್ನಂಗಿಲ್ಲ. ಮತ್ತ ಆ ಕಡೆಯಿಂದ ನಾವು ಸಂಡಾಸ ಅದನ್ನ ಕೂಡಿ ತಿನ್ನೋದಾಕೈತಿ. ಅದ್ರ ಸಲುವಾಗಿ ನಮ್ಗೆ ಒಟ್ಟು ದಯವಿಟ್ಟು ಶೌಚಾಲಯ ಮಾಡ್ಕೊಡ್ಬೇಕಂತ ಇಲ್ಲಿಗೆ ನಾವು ಬಂದೇವ್ರಿ. ನೀರಿಂದು ಅನುಕೂಲ ಇಲ್ರಿ ನಮ್ಗೆ ಒಟ್ಟೆ. 2 ದಿವ್ಸಕ್ಕೊಮ್ಮೆ ನೀರ್ ಬಿಡ್ತಾರ. ಹಿಂಗಾಗಿ ನೀರಿಂದು ನಮಗ್ ಬಾಳ ತ್ರಾಸ ಐತಿ. ಮತ್ತ ಸರಿಯಾಗಿ ರೋಡ್ ಇಲ್ಲ, ಯಾವ್ದು ಒಟ್ಟ ಅನುಕೂಲ ಇಲ್ರಿ ಈಗ. ಹಿಂಗಾಗಿ ನಮ್ಗೆ ಒಟ್ಟು ದಯವಿಟ್ಟು ಶೌಚಾಲಯದ ಏನಾರ ಅನುಕೂಲ ಮಾಡ್ತಾರಂತ ಇಲ್ಲಿಗೆ ಬಂದೀವಿ. ಮತ್ ಮಡ್ಡಿ ಒಳಗ ಒಂದ್ ದೋಬಿಘಟ್ಟ ಆಗ್ಲಿ ಅಂತ ಹೇಳಿ ಪಂಚಾಯತ್ ಅವ್ರು ಈಗಾಗ್ಲೇ ಹೇಳ್ಯಾರಿ, ನಾವ್ ಅದನ್ನ ಮಾಡ್ಕೊಡ್ತೇವೆ ಅಂತ ಹೇಳ್ಯಾರ. ಆದ್ರೆ ಈಗ ನಮಗ್ ಬೇಕಾಗಿದ್ದು ಒಟ್ಟ ಹೆಣ್ಣು ಮಕ್ಳಿಗೆ ಕುಂದ್ರಾಕ ಒಂದ್ ಶೌಚಾಲಯ. ಹೋರಿ, ನಮ್ಮ ಹೆಸರು ಭಾರತಿ.
ದಾರಿ ಇಲ್ರಿ ನಮ್ಮ ಮನೆಗೆ, 3 ಮನಿ ಅದಾವ, ದಾರಿ ಇಲ್ಲ. ನಮಗ್ ಭಾಳ ತ್ರಾಸ ಇಡತ್ರಿ. ಮಗಳ್ಗೆ ಮನಿ ಇಲ್ಲ, ನನ್ನ ಮನ್ಯಾಗ ಅದಾಳ್ರಿ. ಅದಷ್ಟು ಅನುಕೂಲ ಮಾಡ್ಕೊಡ್ರಿ, ಕೈ ಮುಗಿದು ನಿಮ್ ಕೈ ಮುಗಿದು.
ಮನ್ಯಾಗ ಸಂಸಾರ ಹೇಳಿರಲ್ರಿ.
ನಮ್ಗೆ ಹಾದಿ ತೊಂದ್ರೆ ಐತ್ರಿ, ನಮ್ಗೆ ಹಾಯಕ್ ಹಾದಿಲ್ಲ, ನಮ್ಗೆ ಎಲ್ಲಾ ತರ ಸಮಸ್ಯೆ ಐತ್ರಿ ಅಲ್ಲಿ ಒಟ್ಟು. ಈಗ ನಾವು ಸಂಡಾಸ್ಕ್ ಹೋಗುದನು ಅಲ್ಲಿ ಈಗ ಮತ್ತೊಬ್ರು ಹೊಲಗಳದಾವ್ರಿ.
ತ್ರಾಸ ಇರೋದು ಅವ್ರಿಗೆ ಅಲ್ಲ.
ಈಸ್ ದಿನ ನಮ್ಗೆ ಅವ್ರು ಕುಂದ್ರಕ್ ಕೊಟ್ಟಾರ, ಈಗ ಅವರು ಹೊಲ ಮಾಡ್ಕೊಳ್ಳೋರು. ಅದ್ರ ಸಂಬಂಧ ಈಗ ನಮ್ಗೆ ಎಲ್ಲಾರ ಶೌಚಾಲಯ ಮಾಡ್ಕೊಡ್ರಿ.
ಅದು ಹೊರತು ಮತ್ತೇನು ಸಮಸ್ಯೆ ಅದಾರ?
ನಮ್ಗೆ ಹಾಯಕ್ ಹಾದಿದ್ ಐತ್ರಿ ತೊಂದ್ರಿ. ಇದೊಂದು ಮಡ್ಡಿಗೆ ಸಮಸ್ಯೆ ಐತಿ. ಒಟ್ಟ ಒಂದ್ ಲೈನ್ ಮ್ಯಾಗ ಮನಿ ಇಲ್ರಿ ಅವ್ರು. ನೀರಿಂದು ಸಮಸ್ಯೆ ಐತ್ರಿ. ಮತ್ತ ಪೈಖಾನಿ ಮಾಡ್ಕೊಂಡೇವ, ನೀರ್ ಹೋಗಾಕ ಮಾಡಾಕ ನಮ್ಗೆ ಎಲ್ಲಿ ಅನುಕೂಲನೇ ಇಲ್ರಿ. ಮತ್ತ್ ನಾವ್ ಎಲ್ಲಿ ಇದು ಮಾಡ್ಬೇಕ್ರಿ? ಈಗ ಅವ ಸ್ವಲ್ಪ ಸ್ವಲ್ಪ ಮ್ಯಾಗ ಅದಾವ್ರಿ ಅವು. ಮತ್ತ್ ಅದ್ರಾಗ ನಾವ್ ಹೆಂಗ ಪೈಖಾನ್ಯಾಗ ಹೋಗಿ ಕುಂದ್ರಬೇಕ್ರಿ ಸೊ ಹೋರ್
ಗ್ರಾಮ ಪಂಚಾಯತಿ ಗಮನ ತಂದಿರೇನ್ರಿ? ಗ್ರಾಮ ಪಂಚಾಯತಿ ಗಮನ ತಂದಿರಿ?
ಅಲ್ಲೆಲ್ಲ ಹೋಗಿ ಹೋಗಿ ಬಂದೇವ್ರಿ ನಾವು. ಆ ಹೋಗಿ ಬಂದ್ಗಳೇನ ಅವ್ರು ಮತ್ತ್ ಹಾದಿನ ಇಲ್ಲ, ಈಗ ನೀವು ಮ್ಯಾಗ ಹೋಗ್ರಿ ಅಂತ ಹೇಳ್ತಾರ. ಮುಂದ್ ಅದಕ್ಕೆ ನಾವ್ ಇಲ್ಲಿ ಮ್ಯಾಗ ಬಂದೇವ್ರಿ ಇಲ್ಲಿ ಕೇಳಾಕ. ಮತ್ತ್ ಈಗ ನಾವ್ ಅಲ್ಲಿ ಹೋಗಿ ಹೋಗಿ ಬಂದೇವು, ಅವ್ರು ಇದು ಮಾಡಿದ್ರ ನಾವಾರ ಇಲ್ಲಿ ತನಾರ ಯಾಕೆ ಬರ್ತಿದ್ದೇವ್ರಿ? ಮತ್ತ್ ಅವ್ರು ಮುಂದಕ್ಕೆ ಹೋಗ್ರಿ ಅಂತ ನಾವ್ ಬಂದೇವ್ರಿ. ನಮ್ಮ ಹೆಸರು ಲಕ್ಷ್ಮಿ.
ಮೂಲಭೂತ ಸೌಕರ್ಯಗಳು, ಹೆಣ್ಮಕ್ಳಿಗೆ ಶೌಚಾಲಯ ಇಲ್ರಿ, ನೀರಿನ ವ್ಯವಸ್ಥೆ ಇಲ್ಲ ಮತ್ತು ಪ್ರಾಥಮಿಕ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅವರಿಗೆ ಹುಡುಗರಿಗೆ ಭಾಳ ಸಮಸ್ಯೆ ಐತೆ. ನೀರಿನ ಸಮಸ್ಯೆ ರೀ, ಕುಡಿಯೋ ನೀರಿನ ಸಮಸ್ಯೆ, ಅವ್ರ ಶೌಚಾಲಯ ಇಲ್ರಿ. ಇವೆಲ್ಲ ಮತ್ತು ಇವ್ರಿಗೆಲ್ಲ ಈ ವ್ಯವಸ್ಥೆ ಆಗ್ಬೇಕಂತ ನಾವು ಈ ಒಂದು ಇದು ಮಾಡ್ಕೊಂಡ್.
ಏನಂದ್ರೆ ಸರ್, ಜಿಲ್ಲಾಧಿಕಾರಿಗಳಿಗೆ ಏನಂದ್ರೆ ನಿಮಗೆ?
ಜಿಲ್ಲಾಧಿಕಾರಿಗಳು ಅವರು ಎಲ್ಲ ಮಾಡ್ಕೊಡ್ತಾನಂದಾರ ಸರ್.
ನಿಮ್ಮ ಹೆಸರು ಹೇಳ್ರಿ.
ಲಕ್ಷ್ಮಣ್ ಸಿದ್ದಪ್ಪ ದೇವಾಪುರ್ ರೀ, ರಿಪಬ್ಲಿಕನ್ ಸೇನಾ ಜಿಲ್ಲಾ ಅಧ್ಯಕ್ಷರು, BIJAPUR.
ಸಂಪೂರ್ಣ ವಾರ್ತೆಗಾಗಿ ನೋಡ್ತಾ ಇರಿ GTV Kannada. G ಅಂದ್ರೆ ಜೀನಿಯಸ್.